ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಸೂಜಿಗಳನ್ನು ಹೇಗೆ ನಾವು ಕರೆಕ್ಟಾಗಿ ಸ್ಟೋರೇಜ್ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇರ್ತೀವಿ. ನಾವು ಈ ರೀತಿ ಬಾಕ್ಸ್ನಲ್ಲಿ ಹಾಕಿಟ್ರೆ ಹೀಗೆ ಇಡುವಾಗ ಹೀಗೆ ತೆಗಿಬೇಕಿದ್ರೆ ಕೈಗೆ ಚುಚ್ಚೋ ಚಾನ್ಸ್ ಎಲ್ಲ ಇರುತ್ತೆ. ಹಾಗಾಗಿ ಅದಕ್ಕೋಸ್ಕರ ಇವತ್ತೊಂದು ಉಪಯುಕ್ತವಾದ ವಸ್ತುನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೇಗೆ ಮಾಡೋದು ಸೂಜಿ ಇಟ್ಕೊಳ್ಳೋಕ್ಕೆ ಅಂತ ನೋಡೋಣ. ನೋಡಿ, ನಾನಿಲ್ಲಿ ಒಂದು ಬಟ್ಟೆ ಪೀಸ್ ತೊಗೊಂಡಿದ್ದೀನಿ. ಯಾವುದೇ ಕಾಟನ್ನು ಅಥವಾ ಸಿಂಥೆಟಿಕ್ ಯಾವುದಾದ್ರು ಸ್ವಲ್ಪ ಶೈನಿಂಗ್ ಇರೋ ಬಟ್ಟೆನಾದ್ರು ಸಿಲ್ಕ್ ಆದರೂ ಆಗುತ್ತೆ. ನೋಡಿ, ಈ ಪಾರ್ಟ್ ಏನಿದೆಯಲ್ಲ, ಪ್ಲಾಸ್ಟಿಕ್ ಬಾಕ್ಸ್ ಇದೊಂದು, ಈ ಪಾರ್ಟ್ಗೆ ನಾನೊಂದು ಹೀಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಂತರ ಇದನ್ನು ಹೀಗೆ ಎರಡು ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಈ ಮಾರ್ಕ್ ಮಾಡ್ಕೊಂಡಿರೋ ಸೈಜಿಗೆ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಹೊರಗಡೆನೆ ಕಟ್ ಮಾಡ್ಕೋತಾ ಇದ್ದೀನಿ ನಾನು. ಕರೆಕ್ಟಾಗಿ ಎರಡು ಲೇಯರ್ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ನೋಡಿ, ಈ ಸೈಜಲ್ಲಿ ಕಟ್ಟಾಗಿದೆ. ನಂತರ ನೋಡಿ, ಈ ಪಾರ್ಟ್ಗೆ ನಾನು ಗ್ಲೂಗನ್ ಗ್ಲೂ ಇರುತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಫೆವಿ ಬಾಂಡನ್ನು ಸಹ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಸ್ಟಿಚ್ ಸಹ ಹಾಕ್ಕೋಬೋದು.
ಒಂದು ಸೈಡು ಬಿಟ್ಟುಬಿಟ್ಟು ಹೀಗೆ ಉಳಿದ ಅಷ್ಟು ಪಾರ್ಟ್ಗೆ ಗ್ಲೂನ ಅಪ್ಲೈ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಈ ಪಾರ್ಟ್ ಏನಿರತ್ತೆ, ಇದನ್ನು ಮೇಲ್ಗಡೆ ಮತ್ತೊಂದು ಪೀಸ್ ಇರತ್ತಲ್ಲ, ಅದನ್ನು ಸ್ಟಿಕ್ ಮಾಡ್ಕೋಬೇಕು. ಗ್ಲೂ ಬೇಗ ಡ್ರೈ ಆಗೋದ್ರಿಂದ ನಾವು ಬೇಗ ಬೇಗನೆ ಸ್ಟಿಕ್ ಮಾಡ್ಕೋಬೇಕು. ನೋಡಿ, ಇವಾಗ ಒಂದು ಸೈಡು ಓಪನ್ ಇದೆ. ಈಗ ಒಂದು ಸೈಡ್ ಓಪನ್ ಇರೋ ಜಾಗದಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ವೇಸ್ಟ್ ಬಟ್ಟೆಗಳೇನಿರುತ್ತೆ ಅದನ್ನು ಹಾಕ್ಕೋಬೇಕು. ಈ ರೀತಿಯ ಕಾಟನ್ ಸ್ವಲ್ಪ ಸ್ಮೂತ್ ಇರೋ ಬಟ್ಟೆಗಳನ್ನು ಹಾಕ್ಕೊಂಡ್ರೂ ಆಗತ್ತೆ, ಇಲ್ಲ ಅಂದರೆ ಹತ್ತಿ ಇರತ್ತಲ್ಲ ಅದನ್ನು ಹಾಕ್ಕೊಂಡ್ರೂ ಸಹ ಆಗತ್ತೆ. ಹೀಗೆ ನೀಟಾಗಿ ಒಳಗಡೆ ಹಾಕ್ಕೊಂಡು ಹೋಗಬೇಕು. ಒಮ್ಮೆ ಫಿಲ್ಲಿಂಗ್ ಆದಮೇಲೆ ನೋಡಿ, ಹೀಗೆ ಪೆನ್ನು ಅಥವಾ ಪೆನ್ಸಿಲ್ಲು ಏನನ್ನಾದರೂ ತಗೊಂಡು ಹೀಗೆ ನೀಟಾಗಿ ಒಳಗಡೆ ತೂರಿಸ್ಕೋಬೇಕು. ನಂತರ ನೋಡಿ, ಈ ಶೇಪ್ ರೀತಿಯಲ್ಲಿ ಬರುತ್ತೆ. ಅಕಸ್ಮಾತಾಗಿ ಎಲ್ಲಾದರೂ ಗ್ಯಾಪ್ ಇದೆ ಅನ್ನಿಸಿದಾಗ ನಮಗೆ ಹೀಗೆ ಪ್ರೆಸ್ ಮಾಡ್ಕೋಬೇಕು. ನೆಕ್ಸ್ಟು ಈ ತುದಿಗೂ ಸಹ ಗ್ಲೂಗನ್ನು ಹಾಕಿಬಿಟ್ಟು ನಾವು ಸ್ಟಿಕ್ ಮಾಡ್ಕೋಬೇಕು. ಈ ರೀತಿ ಬರುತ್ತೆ. ನಂತರ ಈ ರೀತಿ ನೋಡಿ, ಈ ರೀತಿ ರೆಡಿಯಾಗಿದೆ. ಈಗ ಈ ಬಾಕ್ಸ್ ತೊಗೊಂಡ್ಬಿಟ್ಟು ಇದನ್ನು ಹೀಗೆ ನೀಟಾಗಿ ಇದ್ರ ಒಳಗಡೆ ಹಾಕ್ಕೋಬೇಕು.
ನೋಡಿ, ಈ ರೀತಿ ಒಳಗಡೆ ಫಿಕ್ಸ್ ಮಾಡಿಕೊಂಡು ಸೂಜಿನ ತಗೊಂಡು ಈ ರೀತಿ ಚುಚ್ಕೋಬೇಕು. ನಮಗೆ ಎಷ್ಟು ಸೂಜಿ ಅವಶ್ಯಕತೆ ಇದೆ ಅಂದರೆ, ನಮ್ಮ ಹತ್ರ ಎಷ್ಟು ಸೂಜಿ ಇದೆಯೋ ನೋಡಿಕೊಂಡು ಈ ರೀತಿ ಚುಚ್ಚಿ ಇಟ್ಕೋಬಹುದು. ನೋಡಿ, ನನ್ನ ಹತ್ರ ಇರೋ ಅಷ್ಟು ಸೂಜಿಗಳನ್ನು ಹೀಗೆ ಚುಚ್ಚಿ ಇಟ್ಕೊಂಡಿದ್ದೀನಿ. ನಂತರ ಹೀಗೆ ಕ್ಲೋಸ್ ಮಾಡಿ ಇಟ್ಕೋಬೋದು. ನೋಡಿ, ನಮ್ಮ ಹತ್ರ ಯಾವ ಸೂಜಿ ಬೇಕು, ಯಾವ ಸೈಜಿನ ಸೂಜಿ ಬೇಕು ಅಂತ ಸಹಿತ ಹೀಗೆ ಹೊರಗಡೆಯಿಂದ ಕಾಣಿಸತ್ತೆ. ಅದನ್ನು ನೋಡಿಕೊಂಡು ಆರಾಮ್ಸೆ ಹೀಗೆ ತೆಕ್ಕೋಬೋದು. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಜಿನ ನಾವು ಹೇಗೆ ಸ್ಟೋರ್ ಮಾಡ್ಕೋಬೇಕು ಅನ್ನೋದು ಗೊತ್ತಾಯ್ತಲ್ವ? ನಮಗೆ ಈ ಟಿಪ್ಸು ತುಂಬಾ ಇಂಪಾರ್ಟೆಂಟು. ಇಲ್ಲಾಂದರೆ ಚಿಕ್ಕ ಚಿಕ್ಕ ಬಾಟ್ಲುಗಳಲ್ಲಿ ಸಹ ಹಾಕಿ ಇಟ್ಕೋಬೋದು ಸೂಜಿಯನ್ನು. ಆದರೆ ಇದರಲ್ಲಿ ನೋಡಿ, ಈ ರೀತಿ ಸೈಜ್ ಬಾಟ್ಲಲ್ಲಾದರೆ ನಮಗೆ ಎಲ್ಲ ಸೈಜಿನ ಸೂಜಿಗಳನ್ನು ಸಹ ಹಾಕಿ ಇಟ್ಕೋಬೋದು. ಮತ್ತು ರೌಂಡ್ ಶೇಪಿನ ಬಾಕ್ಸ್ಗಳಲ್ಲಿ ಹಾಕಿ ಕ್ಲೋಸ್ ಮಾಡೋ ಅಂಥದ್ದು ಅಲ್ಲಿ ಸಹ ಹಾಕಿ ಇಟ್ಕೋಬೋದು. ಇವತ್ತಿನ ಈ ವಿಡಿಯೋದ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye. Thank you for watching friends.